ಕೂಗ್ ಬರ್ತಾನೆ ಇರುತ್ತೆ ಬಗೆರಿಯಲ್ಲಿ ಅದು ಕಾಂಗ್ರೆಸ್ಸಿನ ನಾಯಕರು ಎಷ್ಟರ ಮಟ್ಟಿಗೆ ಜಾತಿವಾದಿಗಳು ಅಂತ ಬಹಿರಂಗವಾಗಿ ಬೆತ್ತಲೆಯಾಗಿದೆ ಇವತ್ತು ಸಮಾಜದ ಮಠಾಧಿಪತಿಗಳಿಗೆ ನಾವು ಜಗದ್ಗುರುಗಳು ಸ್ಥಾನ ಕೊಟ್ಟಿದ್ದೀವಿ ದೇವರ ಸ್ಥಾನ ಕೊಟ್ಟಿದ್ದೀವಿ ಆ ದೇವರ ಸ್ಥಾನವನ್ನು ಕೂಡ ದುರುಪಯೋಗ ಮಾಡ್ಕೊಳಂಥ ಪ್ರಯತ್ನವನ್ನು ಕಾಂಗ್ರೆಸ್ನವರು ಮಾಡ್ತಾ ಆ ಸ್ವಾಮೀಜಿಗಳ ಬಾಯಲ್ಲಿ ಇಂಥ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು ಇಂಥ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಕೆ ಕೊಡಿಸ್ತಾ ಇದ್ದಾರಲ್ಲ ಇದಿಶ್ ಇದಕ್ಕಿಂತ ನೀಚ ಕೆಲಸ ಇನ್ನೊಂದು ರಾಜಕಾರಣ ಇಲ್ಲ ಅದಕ್ಕೋಸ್ಕರ ನಾನು ಹೇಳ್ತೀನಿ ರಾಜ್ಯದ ಮುಖ್ಯಮಂತ್ರಿಗಳು ಇರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಕಾಂಗ್ರೆಸ್ ನಾಯಕರು ಇರ್ಬೋದು ನಿಮ್ಮ ಆಂತರಿಕ ವಿಚಾರ ಇದು ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಇದು ನಾವು ಭಾರತೀಯ ಜನತಾ ಪಾರ್ಟಿ ಆಗಲಿ ಬೇರೆ ಯಾವುದು ಪೊಲಿಟಿಕಲ್ ಪಾರ್ಟಿ ಆಗಲಿ ಇದಕ್ಕೆ ಮಧ್ಯಸ್ಥಿಕೆ ಬರೋ ಪ್ರಶ್ನೆ ಬರಲ್ಲ ಆದರೆ ನೀವು ನಿಮ್ಮ ಅಧಿಕಾರದ ಕುರ್ಚಿಗೋಸ್ಕರ ಜಾತಿಗಳನ್ನು ಮಧ್ಯೆ ತರ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ ಇದನ್ನು ನಾನು ಅತಿ ಉಗ್ರವಾಗಿ ಖಂಡನೆ ಮಾಡ್ತೀನಿ ಮಕ್ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನೀವು ನಾಲ್ಕು ಗೋಡೆಗಳ ಮಧ್ಯೆ ಕೂತು ನೀವು ಏನು ಬೇಕಾದ್ರೂ ಮಾಡಿಕೊಡಿ ಎರಡು ಮುಖ್ಯಮಂತ್ರಿ ಮಾಡ್ಕೊಂಡಂಥ ಸಂವಿಧಾನದಲ್ಲಿ ಅವಕಾಶ ಇಲ್ಲದೇ ಇರೋದ್ರಿಂದ ಒಬ್ಬರೇ ಮುಖ್ಯಮಂತ್ರಿ ನೀವು ಯಾರು ಆಗ್ರಿ ನನ್ನದು ಅಭ್ಯಂತರ ಇಲ್ಲ ಆದರೆ ಉಪಮುಖ್ಯಮಂತ್ರಿಗಳು ಎಷ್ಟು ಬೇಕಾದ್ರೂ ಮಾಡಿಕೊಡಿ ಅದು ನೀವು ನಾಗ್ಗೋಡೆಗೆ ಮಧ್ಯೆ ಕೂತ್ಕೊಂಡು ನಿಮ್ಮ ಪಕ್ಷ ಅಧಿಕಾರದಲ್ಲಿದೆ ಹೆಚ್ಚಿನ ಸ್ಥಾನಮಾನವನ್ನು ನೀವು ಪಡೆದಿದ್ದೀರಿ ನಮ್ಮದು ಏನು ಅಭ್ಯಂತರಿಲ್ಲ ಆದರೆ ಅಸಹ್ಯ ಬರೋ ರೀತಿಯಲ್ಲಿ ಜನ ಮಾತಾಡ್ಕೋತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತಿನ ತನಕ ಕೂಡ ಇಷ್ಟು ಜಾತಿ ವಿಚಾರ ಎಂತೆ ಎಂತೆ ಬಂದಿರಲಿಲ್ಲ ಹಾಗಾಗಿ ಜಗದ್ಗುರುಗಳನ್ನು ಬಳಸ್ಕೊಂಡು ಮೊದಲನೇದಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಅದು ನಿಲ್ಲಿಸಿ ಎರಡನೇದು ನಿಮ್ಮ ನಾಲ್ಕು ಗೋಡೆ ಮಧ್ಯೆ ನಿಮ್ಮ ಪಕ್ಷದ ಸಭೆಗೆ ಕರೆದು ಅಲ್ಲಿ ತೀರ್ಮಾನ ತಗೊಳ್ಳಿ ಕೂಗ್ ಬರ್ತಾನೆ ಇರುತ್ತೆ ಬಗೇರಿಯಲ್ಲಿ ಅದು ಕಾಂಗ್ರೆಸ್ಸಿನ ನಾಯಕರು ಎಷ್ಟರ ಮಟ್ಟಿಗೆ ಜಾತಿವಾದಿಗಳು ಅಂತ ಬಹಿರಂಗವಾಗಿ ಬೆತ್ತಲೆಯಾಗಿದೆ ಇವತ್ತು ಸಮಾಜದ ಮಠಾಧಿಪತಿಗಳಿಗೆ ನಾವು ಜಗದ್ಗುರುಗಳು ಸ್ಥಾನ ಕೊಟ್ಟಿದ್ದೀವಿ ದೇವರ ಸ್ಥಾನ ಕೊಟ್ಟಿದ್ದೀವಿ ಆ ದೇವರ ಸ್ಥಾನವನ್ನು ಕೂಡ ದುರುಪಯೋಗ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಕಾಂಗ್ರೆಸ್ನವರು ಮಾಡ್ತಾ ಆ ಸ್ವಾಮೀಜಿಗಳ ಬಾಯಲ್ಲಿ ಇಂಥ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು ಇಂಥ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು ಅನ್ನಂತ ಹೇಳಿಕೆ ಕೊಡಿಸ್ತಾ ಇದ್ದಾರಲ್ಲ ಇದಿಶ್ ಇದಕ್ಕಿಂತ ನೀಚ ಕೆಲಸ ಇನ್ನೊಂದು ರಾಜಕಾರಣ ಇಲ್ಲ